ಆನೇಕಲ್ ತಾಲೂಕಿನ ಅತ್ತಿಬೆಲೆ ಪಬ್ಲಿಕ್ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪಬ್ಲಿಕ್ ಪರೀಕ್ಷೆಯಲ್ಲಿ ಶೇ.94.5ರಷ್ಟು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. 88 ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು ಈ ಪೈಕಿ 84 ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಇನ್ನು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರು ಸಿಹಿ ತಿನ್ನಿಸಿ ಸನ್ಮಾನಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭ ಕೋರಿದರು. ಕಾಲೇಜಿನ ಪಿ. ನೀರಜಾ ಅವರು 582 (ಶೇ.97) ಅಂಕಗಳನ್ನು ಗಳಿಸಿ ವಿಜ್ಞಾನ ವಿಭಾಗದಲ್ಲಿ ಮೊದಲಿಗರಾಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಎಸ್. ಚಂದನ ಅವರು 571 ಅಂಕಗಳು (ಶೇ.91.1) ಅಂಕಗಳನ್ನು ಗಳಿಸುವ ಮೂಲಕ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಕಾಲೇಜಿನ ವಿದ್ಯಾರ್ಥಿಗಳಾದ ನೀರಜಾ, ಮಾನಸ, ಸ್ವಾತಿಯವರು ಜೀವಶಾಸ್ತ್ರ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾರೆ. ದೀಪಶ್ರೀ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾರೆ ಎಂದು ಕಾಲೇಜಿನ ಪ್ರಾಚಾರ್ಯ ಡಿ. ಮುನಿರಾಜು ತಿಳಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಪಬ್ಲಿಕ್ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿಯವರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು.
My name is Neeraja P and I have studied in APS PU College in the combination of PCMB. I have secured 582 of 600, that is 97%. And I thank all the teachers for their guidance, and without their efforts and we cannot cross these many marks. And even I worked hard for getting these marks, and scoring this in the PCMB, it's not easy. But actually, since I have taken, next I have planned to do my MBBS, so I've just focused on biology much, and finally I have got centum in biology. And I'll thank all the teachers and our guiders and Mr. D. Muniraju sir, our principal sir, and next our Rajappa sir. And I thank Venugopal sir also, because he's a big inspiration for us, even in 10th and even in now also, he's just giving guidance for us in every time, in our tough times. And thank you so much. And my parents are very happy for this. And I think I have secured my marks in this PU, but next I have to cross this, and I have planned to do MBBS in abroad. So I'll focus on my NEET and everything. Thank you.
Are you expected this score and then?
Actually, I have expected more than 585, but unfortunately, I don't know where I lost my marks. But I'm happy with this 582, since this is not an easy score. So I have worked hard. I have skipped my sleeping hours, although I have studied through Google, YouTube, and my teachers. I have really helped very well by giving their notes. And whenever I get doubts, not only in the college hours, even when we are in home, they supported us like anything. I thank my teachers also.
I am Mansa. I have secured 578 marks in second PUC board exam. I have topped second place in our college. I am so happy with that. But even though I can make more marks, but I couldn't. This is my hard work and my success due to my teachers. I have secured these marks. And I always gratitude to my teachers and my parents too.
And I have to say one thing, ಏನಂದರೆ ಲಾಸ್ಟ್ 2 ಮಂತ್ಸಿಂದ ನಮ್ಗೆ ಮ್ಯಾಥ್ಸ್ ಟೀಚರ್ ಅನ್ನೋದಿಲ್ಲ. ಆದ್ರೂ ನಾವು ಅಷ್ಟು ಹೋಪನ್ನ ಕಳ್ಕೊಂಡಿರ ಆ ಸಿಚುವೇಶನ್ನ ಫೇಸ್ ಮಾಡ್ಕೊಂಡು ಇಷ್ಟು ಮಾರ್ಕ್ಸ್ ತೆಗ್ದಿದ್ದೀವಿ. ಸೊ ಹೋಪ್ ಕಳ್ಕೊಂಡಿರ ಯಾವತ್ತೂ ಇರಬೇಕು ಅಷ್ಟೆ.
ಏನಾಯ್ತು ಮ್ಯಾಥ್ಸು?
ಮ್ಯಾಥ್ಸ್ ಏನಂದರೆ ಟೀಚರ್ಸು ಅವೈಲೇಬಿಲಿಟಿ ಇದ್ದಿಲ್ಲ ಲಾಸ್ಟ್ ಮಂತು, ಅವ್ರಿಗೇನು ಗೊತ್ತಿಲ್ಲ, ಅವ್ರು ಬರ್ತಾ ಇದ್ದಿಲ್ಲ ಒಂದು 2 ಮಂತ್ಸ್ ಆಗಿ. ಸೊ ಎಕ್ಸಾಮ್ ದಿವಸನೂ
ಇನ್ನು ಉಳಿದಂಥ ಸಬ್ಜೆಕ್ಟ್ಗಳಲ್ಲಿ ಹೇಗೆ ನಿಮಗೆ ಲೆಕ್ಚರರ್ಸ್ ಎಲ್ಲ ಕೋಆಪ್ರೇಟ್ ಮಾಡಿದ್ರು?
ಉಳ್ದಂಥ ಟೀಚರ್ಸ್ ಎಲ್ಲ ಸೂಪರಾಗಿ ಕೋಪ್ರೇಟ್ ಮಾಡಿದ್ರು. ಮೋಟಿವೇಶನ್ ಆಗಲಿ, ನಮಗೆ ಹೆಂಗೆ ಮಾರ್ಕ್ಸ್ ರಿಸಲ್ಟ್ ಯಾಕೆ ಹೆಂಗೆ ಇಂಪ್ರೂವ್ ಮಾಡಬೇಕು ಅದೆಲ್ಲ ಅವರೇ ಹೇಳ್ಕೊಟ್ಟಿದ್ದು. ತುಂಬ ಅಂದರೆ ತುಂಬ ಮೋಟಿವೇಶನ್ ಕೊಟ್ಟಿದ್ದರು.
ಎಷ್ಟು ಅವರ್ ಸ್ಟಡಿ ಮಾಡ್ತಾ ಇದ್ರಿ?
ಒಂದು 9 ಅವರ್ಸ್ ಎ ಡೇ.
ಇಲ್ಲಿ ಕಾಲೇಜಲ್ಲಿ ನಿಮಗೆ ಯಾವ ರೀತಿ, ಅಂದರೆ ಎಷ್ಟು ಅವರಿಂದ ಎಷ್ಟು ಅವರ್ಗೆ, ಮತ್ತು ಅವ್ರು ನಿಮಗೆ ಡೌಟ್ಸ್ ಬಂದಾಗ ಯಾವ ರೀತಿ ಕ್ಲಿಯರ್ ಮಾಡೋರು? ಹಾಗೇನೆ at the same time PU ಜೊತೆ ಜೊತೆಗೇನೆ ನೀಟು ಮತ್ತು ಇದನ್ನು JEE ಇದೆಲ್ಲವನ್ನು ಕೂಡ ನಿಮಗೆ ಹೇಗೆ ಕೋಆಪ್ರೇಟ್ ಮಾಡಿದ್ರು?
ನಮ್ಮ ಟೀಚರ್ಸ್ ಏನಂದರೆ ನಮ್ಗೆ ಯಾವಾಗಲೇ ಡೌಟ್ ಬಂದು at night 12 o'clock doubt ಕೇಳಿದ್ರೆ ಅವ್ರು ಹೇಳ್ಕೊಡೋಕೆ ರೆಡಿಯಾಗಿದ್ದರು. ನಾನು ಅಷ್ಟೇ, ಫಿಸಿಕ್ಸ್ ಸರ್ ಅಂತ ಅವ್ರ ಹೆಸ್ರು ಮಂಜುನಾಥ್ ಸರು, ಯಾವಾಗನ ಟೆಕ್ಸ್ಟ್ ಮಾಡಿದ್ರೆ ರಿಪ್ಲೈ ಕೊಡ್ತಾರೆ, ಸೊಲ್ಯೂಷನ್ಸ್ ಆನ್ಸರ್ ಕೊಡ್ತಾರೆ. ನಾನು KSET ಓದೋಕ್ಕೆ ಎಷ್ಟೋ ಹೆಲ್ಪ್ ಮಾಡವ್ರೆ, ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ.
Myself Deepashri S, and I am studying in APS PU College, and I secured 574 marks and I get 96%, and I am very happy with my results. I expected 580, but unexpectedly I got 574. It's okay. And I got in Kannada I got 100 out of 100. I am very happy in that. And
Usually ಕನ್ನಡದಲ್ಲಿ ನೋಡಮ್ಮ, ಯಾವುದೇ ಒಂದು ಸ್ಪೆಲ್ಲಿಂಗ್ ಏನೋ ರಾಂಗ್ ಇದ್ದಾಗಲೂ ಕೂಡ ಮಾರ್ಕ್ಸ್ ಹೋಗುತ್ತೆ. ಅಷ್ಟು ಪರ್ಫೆಕ್ಟಾಗಿ ಹೇಗೆ ಸಾಧ್ಯ ಆಯಿತು ಕನ್ನಡದಲ್ಲಿ 100ಗೆ 100 ತೊಗೊಳಕ್ಕೆ?
ನಮ್ಮ ಕನ್ನಡ ಸರ್ ತುಂಬ ಟೆಸ್ಟ್ ಕೊಟ್ಟು ಕೊಟ್ಟು ರೆಡಿ ಮಾಡಿಸಿದ್ರು ಸರ್. ತುಂಬ ಬುಕ್ಸ್ ಕೂಡ ಬರ್ದು ಬರ್ದು ಖಾಲಿ ಆಗಿತ್ತು. ತುಂಬ ಪೇಪರ್ಸಲ್ಲಿ ಕೂಡ ಕೊಟ್ಟು ಕೊಟ್ಟು ರೆಡಿ ಮಾಡಿದ್ರು.
ಬರೀ ಬರ್ಸ್ತಾನೆ ಇದ್ರಾ?
ಬರೆಸ್ತಾಯಿದ್ರು.
ಹಾಗೆ ಆಮೇಲೆ ಉಳಿದಂಥ ಸಬ್ಜೆಕ್ಟ್ಗಳು ನಿಮಗೆ ಈ JEE, NEET ಇದಕ್ಕೆಲ್ಲದಕ್ಕೂ ಕೂಡ ಕಾಲೇಜ್ ಯಾಕೆ ಕೋಆಪ್ರೇಟ್ ಮಾಡ್ತು, ಮತ್ತು ಆ ಫ್ಯಾಕಲ್ಟಿಗಳೆಲ್ಲ ನಿಮಗೆ ಎಷ್ಟು ಹೆಲ್ಪ್ ಆಯಿತು ನಿಮಗೆ?
ತುಂಬ ಹೆಲ್ಪ್ ಮಾಡಿದ್ರು ಸರ್. ಯಾವಾಗಲಾದರೂ ಟೆಕ್ಸ್ಟ್ ಮಾಡ್ತಿದ್ರು ಕೂಡ ಹಂಗೆ ರಿಪ್ಲೈ ಕೊಡ್ತಿದ್ರು. ನಂಗೆ ಏನಾದ್ರು ಡೌಟ್ ಬಂತಂದರೆ ಫಿಸಿಕ್ಸ್ ಸರ್ ಅಂತಿದ್ದರು ನಮಗೆ. ಅವ್ರು ನೈಟ್ ನಾನು 12 ಅಥವಾ 10ಗೆ ಯಾವಾಗಲಾದರೂ ನನ್ಗೆ ಈ ಕ್ವಶನ್ ಅರ್ಥ ಆಗ್ತಿಲ್ಲ ಹೇಳ್ಕೊಡಿ ಸರ್ ಅಂದರೆ ಆವಾಗಲೇ ಟೆಕ್ಸ್ಟ್ ಮಾಡಿ ರಿಪ್ಲೈ ಮಾಡಿ ಆ ಸೊಲ್ಯೂಷನ್ನ ಕಳಿಸ್ತಾಯಿದ್ರು. ಅದರಿಂದ JEE ತುಂಬ ಹೆಲ್ಪ್ ಆಯಿತು.
My name is Chandana. I have studied in APS PU College, commerce student. I have got 517 marks and 95 percentage. I am very thankful to this college management and lecturers and my parents who have supported me.
What you want to become in the future?
Yeah, I am interested in BBA, event manager, and
How your teachers has been cooperated in the initial and then when in the ending stage, and when the exams will come, almost all the students will be in the pressure.
they have guided me.
So how you people are?
Yes, sir. They have guided me a lot.
ಅವ್ರು ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಏನೇ ಡೌಟ್ ಬಂದರೂ ಕೇಳ್ತಾಯಿದ್ವಿ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನಮಗೆ ತುಂಬ ಪರ್ಸೆಂಟೇಜ್ ಬರೋದಕ್ಕೆ.
My name is Laya. My percentage is 93.6 percentage. My experience is, first of all, I would like to thanks for my parents and teachers who had brought me on here, and they inspired me. This is very proudful moment for me, and I won't forget this moment. This college is like my second home, where I had learned lot of things, and I had lot of memories. Education is extremely important for everyone, and no good life is impossible without good education. So I always believe that education is an important tool for every student's life.
So what you want to become in the
MBA. I would like to take MBA. Means I will take first BCom and I will take MBA. Then let me see what happens.
My name is Vanishriyan. I am studied in APS PU College. My course is Commerce CEBA. I have scored 562 marks out of 696.766 percentage. Here the teachers are very supportive and encouraged me a lot. So I thankful to all my teachers.
ಹೆಸರು ಮುನಿರಾಜು ಡಿ ಅಂತೇಳಿ. ನಾನು ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಗಳು ಹಾಗೂ ಪ್ರಾಂಶುಪಾಲರು. ನಮ್ಮ ಈ ಒಂದು ಸಂಸ್ಥೆ ಆಲ್ರೆಡಿ ಸ್ಟಾರ್ಟ್ ಆಗಿ 2006 ಸ್ಟಾರ್ಟ್ ಆಯಿತು. ಸುಮಾರು 18 ವರ್ಷವನ್ನು ಮುಗಿಸಿ 19ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಮತ್ತು PUC ಈಗ ನಾವು ಆಲ್ರೆಡಿ 17ರಲ್ಲಿ ಸ್ಟಾರ್ಟ್ ಮಾಡಿ ಈಗ 6ನೇ ಬ್ಯಾಚ್ ಈಗ ನಾವು ಔಟ್ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಮ್ಮ ಒಂದು ಸಂಸ್ಥೆಯಲ್ಲಿ ಎಲ್ಲ ಒಂದು ನಮ್ಮ ಪೋಷಕರು, ವಿದ್ಯಾರ್ಥಿಗಳು, ನಮ್ಮ ಎಲ್ಲ ಒಂದು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಎಲ್ಲ ಪ್ರತಿಯೊಬ್ಬರೂ ಒಂದು ಸಹಕಾರದಿಂದ ಇವತ್ತು ನಾವು ಈ ಒಂದು 18 ವರ್ಷಗಳನ್ನು ಪೂರೈಸಿ ನಾವು 19ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಪ್ರತಿ ವರ್ಷ ವರ್ಷ ನಾವು 10th ಸ್ಟ್ಯಾಂಡರ್ಡಲ್ಲಿ ಸ್ಟೇಟ್ ಬೋರ್ಡ್ ಆಗಿರ್ಬೋದು, ICSE state board 10th standard ಆಗಿರ್ಬೋದು, ಮತ್ತು ಹಾಗೆ ನಾವು PUCನಲ್ಲಿ ಒಳ್ಳೆ ಒಳ್ಳೆ ರಿಸಲ್ಟ್ಸನ್ನು ನಾವು ಕೊಟ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಾವು ಫಸ್ಟು ನಮಗೆ ಈಗ ಈ ಒಂದು ಅಕಾಡೆಮಿಕಲ್ಲಿ PUC result out ಆಗಿದೆ. ಸೆಕೆಂಡ್ PUCನಲ್ಲಿ ನಾವು ಈ ಒಂದು ಅತ್ತಿಬೆಲೆ ಸರ್ಕಲಲ್ಲೇ ನಮ್ಮ ಒಂದು ಸೈನ್ಸ್ ವಿದ್ಯಾರ್ಥಿನಿ 97% ತೊಗೊಂಡು ಇಡೀ ಒಂದು ನಮ್ಮ ಕ್ಲಸ್ಟರಲ್ಲಿ ನಮ್ಮ ಮೊದಲಿಗರಾಗಿದ್ದಾರೆ. ಅದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಬಯಾಲಜಿನಲ್ಲಿ 3 ಜನ 100ಕ್ಕೆ 100 ತೊಗೊಂಡಿದ್ದಾರೆ, ಕನ್ನಡನಲ್ಲಿ 100 ತೊಗೊಂಡಿದ್ದಾರೆ. ಮತ್ತು ಬೇರೆ ಎಲ್ಲ ಸಬ್ಜೆಕ್ಟ್ಸಲ್ಲಿಯೂ ಸುಮಾರು 99, 98 ಅಂಕಗಳನ್ನು ಪಡೆದು ಮೊದಲಿಗರಾಗಿದ್ದಾರೆ. ನಮಗೆ ತುಂಬ ಒಂದು ಖುಷಿ ಆಗ್ತಾ ಇದೆ. ಮತ್ತು ನಾವು ಅವ್ರಿಗೆ ಒಂದು ಭಾಳ ಸಹಕಾರನ ಕೊಟ್ಟಿದ್ದೀವಿ. ನಾವು ಇವತ್ತೇನು ಟಾಪರ್ಸ್ ಅಂತ ನಾವೇನು ಇವತ್ತು 6-7 ಜನ ವಿದ್ಯಾರ್ಥಿಗಳು ನಮ್ಮಲ್ಲಿ ಟಾಪರ್ಸ್ ಆಗಿದ್ದಾರೆ. ಅವರಿಗೆಲ್ಲ ನಾವು ಫೀಸ್ ಕನ್ಸೆಷನನ್ನು ನಾವು ಸುಮಾರು ಒಂದು 75% ಕನ್ಸೆಷನನ್ನು ಕೊಟ್ಟಿದ್ದೀವಿ ನಾವು. ಯಾಕಂದರೆ ಅವ್ರಿಗೆ ಬರೀ ನಾವು ಬಿಗಿನಿಂಗಲ್ಲಿ 10th ಸ್ಟ್ಯಾಂಡರ್ಡಲ್ಲಿ ಪಾಸಾಗಿ ಬಂದಾಗ ಅವ್ರಿಗೆ ಬರೀ ನಾವು 25% ಮಾತ್ರ ಫೀಸ್ ತೊಗೊಂಡು ಅವ್ರಿಗೆ ನಾವು ಒಂದು ಇದನ್ನು ಕೊಟ್ಟಿದ್ದೀವಿ. ಅವ್ರು ಯಾವ ಥರ 10th ಸ್ಟ್ಯಾಂಡರ್ಡಲ್ಲಿ ಒಂದು ಸ್ಕೋರ್ ಮಾಡಿದ್ರು ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಇವತ್ತು PUCನಲ್ಲಿ ಸ್ಕೋರ್ ಮಾಡಿದ್ದಾರೆ. ಅದರಿಂದ ನಾವು ಅವ್ರಿಗೆಲ್ಲ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಒಂದು ಎಲ್ಲ ಪೋಷಕರಿಗೆ ಮತ್ತು ಎಲ್ರಿಗೂ ಮತ್ತು ಸಿಬ್ಬಂದಿ ವರ್ಗಕ್ಕೆ ನಮ್ಮ ಒಂದು ಸಂಸ್ಥೆಯ ಪರವಾಗಿ ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತು ಅವರಿಗೆಲ್ಲರಿಗೂ ಇದೇ ಥರ ಮತ್ತು ಅವರು ಇನ್ನು ಮುಂದಿನ ದಿನದಲ್ಲಿ ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ, ಒಳ್ಳೆಯ ಒಂದು ಪೊಸಿಷನ್ಗೆ ಅವರೆಲ್ಲ ವಿದ್ಯಾರ್ಥಿಗಳು ಹೋಗಿ ಅವರ ಅಪ್ಪ ಅಮ್ಮನಿಗೆ ಮತ್ತು ಸಮಾಜಕ್ಕೆ ಒಂದು ಗೌರವ ತರ್ತಕ್ಕಂಥ ಒಂದು ವ್ಯಕ್ತಿಗಳಾಗಲಿ ಅಂತೇಳಿ ನಾನು ನಮ್ಮ ಸಂಸ್ಥೆ ಪರವಾಗಿ ಅವ್ರಿಗೆ ನಾನು ಆಶೀರ್ವಾದಗಳನ್ನು ಮಾಡ್ತಾಯಿದ್ದೀನಿ.
ಕೆಲವು ಸ್ಟೂಡೆಂಟ್ಸ್ ಹೇಳ್ತಾ ಇದ್ದಾರೆ, ರಾತ್ರಿ 12 ಗಂಟೆಯಲ್ಲೂ ಕೂಡ ಮೆಸೇಜ್ ಮಾಡಿದ್ರೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ನಮ್ಮ ಲೆಕ್ಚರರ್ಸು.
ಹೌದು,
ಸೊ ಹೇಗೆ ಮೆಂಟಲಿ ನೀವು ಲೆಕ್ಚರರ್ಸ್ನ ಹೇಗೆ ಪ್ರಿಪೇರ್ ಮಾಡಿಟ್ಟಿರ್ತೀರಿ?
ನಾವು ನಿಜವಾಗಲೂ ನಮ್ಮಲ್ಲಿ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಅಷ್ಟೇ, ನಾವು ಏನೇ ಒಂದು ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಯಾವುದೇ ಸಮಯದಲ್ಲಿ ಅವ್ರಿಗೇನಾದರೂ ಒಂದು ಫೋನ್ ಮಾಡೋದಾಗಿರ್ಬೋದು, ಮೆಸೇಜ್ ಮಾಡೋದಾಗಿರ್ಬೋದು, ಏನೇ ಡೌಟ್ಸ್ ಬಂದರೂ ಸಹ ನಾವು ಅವರಿಗೆ ನಮ್ಮ ಸಿಬ್ಬಂದಿ ವರ್ಗದಿಂದ ಡೌಟ್ಸನ್ನು ಕ್ಲಿಯರ್ ಮಾಡಿಕೊಡ್ತಾ ಇದ್ವಿ. ಮತ್ತು ಬೆಳಗಿನ ಜಾವ ಸುಮಾರು ಒಂದು 7, 7:30ಗೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಸಾಯಂಕಾಲ 6, 6:30 ತನಕ ನಾವು ಕ್ಲಾಸನ್ನು ಮಾಡಿದ್ದೀವಿ. ಮಾಡಿ ಅವರಿಗೆ ಏನೇ ಒಂದು ಡೌಟ್ಸನ್ನು ಬಂದಾಗ ಕ್ಲಿಯರ್ ಮಾಡಿ ಅವ್ರು ನಾವು ಪ್ರಿಪೇರ್ ಮಾಡಿ ಮಾಡ್ತಾಯಿದ್ವಿ. ಅದು ನಮ್ಮ ಒಂದು ಸಿಬ್ಬಂದಿಯ ಒಂದು ನಿಜವಾಗಲೂ ನಾವು ಮೊದಲಿಂದ ಪ್ರತಿಯೊಬ್ಬರೂ ಬರೀ ನಾವು ಕಾಲೇಜೆಲ್ಲ ಸ್ಕೂಲಲ್ಲೂ ಅಷ್ಟೇ ನಾವು ಆ ಒಂದು ಸಿಬ್ಬಂದಿ ವರ್ಗ ಅದೇ ಥರ ಕೆಲಸ ಮಾಡೋದ್ರಿಂದ ನಮಗೆ ಹೆಚ್ಚು ಒಂದು ಉತ್ತಮವಾಗಿದ್ದ ರಿಸಲ್ಟ್ ನಮಗೆ ಬರ್ತಾಯಿದೆ ನಮಗೆ. ಮತ್ತು ನಾವು ಅವ್ರಿಗೆ ಸಹಕಾರನ ಕೊಡ್ತಾಯಿದ್ದೀವಿ. ನಾವು ಇವರಿಗೆ ನಾವು ಆ ಒಂದು ಸಿಬ್ಬಂದಿ ವರ್ಗಕ್ಕೆ ಮತ್ತು ಲೆಕ್ಚರರ್ಸ್ ಆಗಿರ್ಬೋದು, ಉಪಾಧ್ಯಾಯರಾಗಿರ್ಬೋದು, ಎಲ್ರಿಗೂ ನಾವು ಟೀಚರ್ಸ್ಗೆ ನಾವು ನಮ್ಮ ಕಡೆಯಿಂದ ನಾವು ಸಹಕಾರವನ್ನು ಕೊಡ್ತಾಯಿದ್ದೀವಿ.
We are very happy today. APS PU College has scored a very good marks. In Attibele surrounding, we are the first marks we have got 582 in science. Our lectures, faculty have done very dedicated job. They have guidance them through all over curriculum, PU board curriculum, and also for the NEET, JEE. Even our students has got a good ranks in the JEE also. And coming NEET also, we have very good hope that they will get a very best ranks, and we are expecting very good ranks in that one. And happy to work with the institution. Our management is providing all overall development for the students, not only for the knowledge wise, ethics, and we had some technical visits for our students, for industrial visits and one-day trips also for their refreshment. So they are providing us overall development for the students, entertainment and technical issues, and the industrial visit will help for them for the career building purpose. And finally, parents are asking for the good results, and we are focusing on that one, and we have done that one. So please, everybody happily and confidently we can come and join to our PU college. We have good faculty, all facilities, and we have van facilities also. Please join for science and commerce in good number of percent, and still encourage and cooperate for our development of APS institutions. Thank you.